ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದೊಂದು ರೀತಿಯಲ್ಲಿ ಅಕ್ಷಮ್ಯ ಅಪರಾಧ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ದಿವಸ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿರುವಂತದ್ದು ನಿಜವಾಗ್ಲೂ ಸಹ ಇದೊಂದು ರೀತಿಯ ಕಾನೂನಿನ ದುರ್ಬಳಕೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತ ಗೂಂಡಾಗಳಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಸಮಾಜದಲ್ಲಿ ಇಂಥ ಒಂದು ಸಂವಿಧಾನ ವ್ಯವಸ್ಥೆ ಇದ್ದು ಇಷ್ಟರ ಮಟ್ಟದಲ್ಲಿ ಒಂದು ರೀತಿಯ ಒಂದು ಜನಗಳ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಸಹ ಒಂದು ಧರ್ಮಸ್ಥಳದಲ್ಲಿ ಒಂದು ಭಯದ ವಾತಾವರಣನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಈ ಕುರಿತಂತೆ ನಮ್ಮ ಮಾಧ್ಯಮ ಮಿತ್ರರಾದ ವಿಜಯ್ ಅವರೊಂದಿಗೆ ಚರ್ಚೆ ಮಾಡೋಣ. ಹಲೋ ವಿಜಯ್,
ನಮಸ್ಕಾರ ಅನಿಲ್.
ನೋಡ್ತಾ ಇದ್ರೆ ಎಲ್ಲಾ ಕಡೆ ನ್ಯೂಸ್ ಅಲ್ಲೂ ಸಹ ನೋಡ್ತಾ ಇದ್ರ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರಿಸಿದಾಗ ಒಂದು ರೀತಿಯಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಹಲ್ಲೆ ಕುರಿತ ನೀವೇನ್ ಹೇಳ್ತೀರಾ ಸರ್?
ಈ ನೋಡಿದೆ ನಾನು, ಇದು ಯೂಟ್ಯೂಬರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಖಂಡನೀಯ ವಿಚಾರ ಇದು. ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ ಅಲ್ಲಿ ಉತ್ಖನನ ನಡೀತಕ್ಕಂಥ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸರಿಂದ ಒಂದಷ್ಟು ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದನ್ನ ಮಾಡ್ಬೋದಿತ್ತು, ಮಾಡಿಲ್ಲ. ಅಥವಾ ಅಲ್ಲಿ ಗ್ರಾಮಸ್ಥರು ಏನಾದರೂ ಒಂದಷ್ಟು ಗ್ರಾಮಸ್ಥರು ತೊಂದರೆ ಮಾಡ್ತಾರ ಅನ್ನೋದು ತಪ್ಪಾಗುತ್ತೆ. ಅಲ್ಲಿ ಯಾರಾದರೂ ಕಿಡಿಗೇಡಿಗಳು ಇಂತಹ ಕೃತ್ಯವನ್ನು ಮಾಡ್ಬೋದು ಅಂತಕ್ಕಂಥದ್ದು ಮೊದಲೇ ಗೊತ್ತಿತ್ತು. ಅದಕ್ಕೆ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಖಂಡಿತವಾಗ್ಲೂ ಇವರ ತಪ್ಪುಗಳು ಹಿಂದಿಂದ ನಡೆದಿದ್ವಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಏನೋ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಏನಾಗಿದೆ ಅಂದ್ರೆ ಅಲ್ಲಿ ನ್ಯೂಸ್ ಮಾಡ್ಲಿಕ್ಕೆ ಒಂದು ರೀತಿಯ ಸ್ಟೇ ತರ್ಲಿಕ್ಕಾಗಿ ಆಪ್ಷನ್ ಮಾಡಿದ್ರು. ಅದನ್ನ ಕೋರ್ಟ್ ಸಹ ಒಂದು ಯಾವುದೇ ರೀತಿಯ ಸ್ಟೇ ಮಾಡಂಗಿಲ್ಲ, ಎಲ್ಲರಿಗೂ ಸಹ ಒಂದು ಸ್ವಾತಂತ್ರ್ಯ ಇದೆ ಅನ್ನುವಂತ. ಈ ಕುರಿತಾಗಿ ಏನಾದ್ರು ಅವ್ರು ಏನಾರ ಮತ್ತೇನಾದ್ರು ಇವರು ಮಿಸ್ಯೂಸ್ ಆಗುತ್ತೆ ಅಂತ ಹೇಳಿ ಈ ರೀತಿಯ ಮಾಡಿದ್ರೆ ಹೇಗೆ ವಿಜಯ್ ಅವರೇ?
ಹೌದು, ಖಂಡಿತವಾಗ್ಲೂ ಮೊದಲೇ ಈ ತರ ವಿಚಾರಗಳನ್ನ ಪ್ರಸಾರ ಮಾಡಬಾರ್ದು ಅಂತಕ್ಕಂಥ ಒಂದು ಕಾನೂನು ನಿರ್ಬಂಧ ಹೇರಿತ್ತು.
ಓಕೆ.
ಅದಾದ ನಂತರ ಇದನ್ನೆಲ್ಲ ತೆರವುಗೊಳಿಸಲಾಯಿತು. ಕಾನೂನು ಹೋರಾಟದ ಪ್ರಕ್ರಿಯೆ ನಂತರ ಇದನ್ನೆಲ್ಲ ತೆರವುಗೊಳಿಸಲಾಯಿತು.
ಹಾಗೆ ವಿಜಯ್ ಅವರೇ, ಈ ಒಂದು ವಿಷಯವನ್ನು ಗಂಭೀರವಾಗಿ ನಾವು ನೋಡ್ತಾ ಹೋದ್ರೆ ಇಷ್ಟೆಲ್ಲ ರೀತಿಯಲ್ಲಿ ಧರ್ಮಸ್ಥಳ ಕುರಿತಾಗಿ ಅದರಲ್ಲೂ ಸಹ ಒಂದು ಯೂಟ್ಯೂಬರ್ಗಳ ಮೇಲೆ ಈ ರೀತಿಯ ಒಂದು ಹಲ್ಲೆಗಳಾಗ್ತಾ ಇದೆ ಅಂದ್ರೆ ಇದ್ರ ಬಗ್ಗೆ ನಾವು ಸೂಕ್ಷ್ಮ ಗಮನಿಸಿದಾಗ ನೋಡ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ ವಿಜಯ್ ಅವರೇ, ವಿಷಯದ ಕುರಿತಾಗಿ ನಾವು ಆಳವಾಗಿ ಸ್ವಲ್ಪ ಚರ್ಚೆ ಮಾಡ್ತಾ ಹೋದಾಗ ಈ ವಿಷಯ ಅದರಲ್ಲೂ ಸಹ ಒಂದು ಯೂಟ್ಯೂಬರ್ಗಳ ಮೇಲೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಯಾಕೆ ಈ ರೀತಿ ಅವ್ರು ಯಾಕಂದ್ರೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದಾರೆ ಅಂದ್ರೆ, ಈಗ ನಾವು ಸ್ಯಾಟಲೈಟ್ ಮಾಧ್ಯಮಗಳು ನೋಡ್ಬೋದು. ಯಾಕಂದ್ರೆ ಅವ್ರುಗಳು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನಂದ್ರೆ TRP ಹಾಗೆ ಈ ಸೌಜನ್ಯ ಪ್ರಕರಣದಲ್ಲಿ ಇಷ್ಟೊಂದು ರೀತಿಯಲ್ಲಿ ಯಾಕಂದ್ರೆ ನೋಡ್ತಾ ಇರಿ SIT ಅವರು ಸಹ ಇಷ್ಟೊಂದು ತನಿಖೆ ಆಗ್ರಹಿಸ್ತಾ ಇದ್ದಾರೆ. ಹಾಗೆ ಈ ಮಟ್ಟದ ಹಿಂದಿರೋದಂದ್ರೆ ಅಲ್ಲಿ ಸ್ಥಳೀಯ ಯೂಟ್ಯೂಬರ್ಸ್ಗಳು ಹಾಗೆ ಯಾಕಂದ್ರೆ ನೋಡ್ತಾ ಅವರು ಒಂದು ಸುದ್ದಿಯನ್ನು ಮಾಡ್ತಾ ಮಾಡ್ತಾ ಹೋದಾಗೆ ಕರ್ನಾಟಕದಾದ್ಯಂತ ಜನರಲ್ಲಿ ಒಂದು ರೀತಿಯಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ಲೇಬೇಕು, ಹಾಗೆ ಒಂದು ತಲೆಬುರುಡೆ ಪ್ರಕರಣದ ಕುರಿತಾಗಿರ್ಬೋದು, ಎಲ್ಲವೂ ರೀತಿಯಲ್ಲಿ ಒಂದು ರೀತಿಯ ಎಲ್ಲಾ ಕಡೆ ಒಂದು ವೈರಲ್ ಆಗ್ಬಿಟ್ಟು ಜನಸಾಮಾನ್ಯರಲ್ಲಿ ಅದರ ಒಂದು ಅರಿವು ಮೂಡ್ತಕ್ಕಂತ ಸಂದರ್ಭದಲ್ಲಿ ಈಗ ಒಂದು ಸ್ಯಾಟಲೈಟ್ ಮಾಧ್ಯಮಗಳು ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಏನಂದ್ರೆ ಇದೊಂದು ರೀತಿಯ ಪ್ರೋಗ್ರಾಮ್ ರೀತಿಯಲ್ಲಿ ಬಂದಿದ್ದಾರೆ ಬಿಟ್ರೆ ಇಲ್ಲಿ ಯೂಟ್ಯೂಬರ್ಗಳು ನೇರವಾಗಿ ಅಲ್ಲಿನ ಒಂದು ವಿಷಯಗಳನ್ನು ಏನಿದೆ ಅಲ್ಲಿನ ಸ್ಥಳೀಯವಾಗಿ ಮಾಹಿತಿಗಳನ್ನು ಏನೇನ್ ಆಗ್ತಾ ಇದೆ ಏನಿದೆ ಎಲ್ಲ ರಾಜ್ಯದ ಜನತೆಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲೋ ರೀತಿಯಲ್ಲಿ ಅವ್ರಿಗೆ ಒಂದು ಅಸಮಾಧಾನ ಹಾಕಿರ್ಬೋದು. ಯಾಕಂದ್ರೆ ಬೇರೆ ಮಾಧ್ಯಮಗಳು ದೃಶ್ಯ ಇರುವುದು ಅಲ್ಲಿಂದನೇ ಸ್ಥಳೀಯವಾಗಿ ನಿಂತ್ಕೊಟ್ಟು ಒಂದು ಯಾವುದೇ ರೀತಿಯಲ್ಲೂ ಸಹ ವಿಡಿಯೋಗಳನ್ನ ನಾರ್ಮಲ್ ಆಗಿ ಮಾಡ್ತಾ ಇದ್ರೆ ಇವ್ರು ಸ್ಥಳೀಯವಾಗಿ ಅಲ್ಲಿರುವುದನ್ನ ಸತ್ಯಾಸತ್ಯತೆಗಳನ್ನ ಜನಸಾಮಾನ್ಯರಿಗೆ ತಿಳಿಸಿರುವಂತ ಕೆಲಸಗಳು ಏನಾದ್ರು ಅವ್ರ ಮೇಲೆ ಈ ರೀತಿಯ ತೊಂದರೆ ಕಾರಣ ಆಯ್ತಾ ಹೇಗೆ?
ಯೂಟ್ಯೂಬರ್ಗಳು ಸತ್ಯಾಸತ್ಯತೆ ತಿಳಿಸಿರುವಂತಕ್ಕಂಥದ್ದನ್ನ ಈಗ ಹೇಳೋದು ತಪ್ಪಾಗುತ್ತೆ. SIT ಅನ್ನ ಪರಿಶೀಲನೆ ಮಾಡಿದ ನಂತರ ನಮಗೆ ಸತ್ಯಾಸತ್ಯತೆಗಳು ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಯೂಟ್ಯೂಬರ್ಗಳು ಒಂದಷ್ಟು ಈ ಸ್ಯಾಟಲೈಟ್ ಮಾಧ್ಯಮಗಳಿಗಿಂತ ಉತ್ತಮವಾದ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ಮೇಲೆ ಒಂದಷ್ಟು ಜನ, ಸಾಕಷ್ಟು ಜನ, ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದ ಜನ ನಂಬಿಕೆ ಇಟ್ಟಿದ್ದಾರೆ.
ಓಕೆ.
ಕೆಲವೇ ಕೆಲವರು ಮಾತ್ರ ಈ ಸ್ಯಾಟಲೈಟ್ ಮಾಧ್ಯಮದ ಪರವಾಗಿ, ಅಂದ್ರೆ ಆ ಒಂದು ವಿಷಯ ಸಪೋರ್ಟ್ ಮಾಡ್ತಕ್ಕಂಥ ವಿಚಾರಕ್ಕಾಗಿ ಅವ್ರಿಗೆ ಒಂದು ಬೆಂಬಲ ಕೊಡ್ತಾ ಇದ್ದಾರೆ ಹೊರತಾಗಿ.
ವಿಜಯ್ ಅವರೇ, ನೀವು ಗಮನಿಸಿದ ಹಾಗೆ ನಿನ್ನೆ ಒಂದು ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಅದರಲ್ಲೂ ಸಹ ಪ್ರತಿಷ್ಠಿತ ಇಂತಹ ನ್ಯೂಸ್ ಚಾನೆಲ್ಗಳು, ಅದರಲ್ಲೂ ಸಹ ಸುವರ್ಣ ನ್ಯೂಸ್ ಅಜಿತ್ ಅವರು ಹೆಡ್ಲೈನ್ ಅಲ್ಲೇ ತೋರಿಸ್ತಾರೆ ಯೂಟ್ಯೂಬರ್ ಗಳಿಗೆ ಧರ್ಮದೇಟು ಅಂತ ಹೇಳಿ. ನೋಡಿ, ಇಂತಹ ಒಂದು ಹೇಳಿಕೆಗಳನ್ನ ನಮ್ಮ ಒಂದು ಮಾಧ್ಯಮದಲ್ಲಿ ಬಿಟ್ಟಾಗ ಯಾವ ರೀತಿಯಾಗಿ ಪ್ರಚೋದನೆ ಕೊಡುತ್ತೆ. ಹಾಗೆ ಒಂದು ಸಂವಿಧಾನದಲ್ಲಿ ಅಡಿಯಲ್ಲಿರುವಂತಹ ನಮ್ಮ ಒಂದು ಈ ವ್ಯವಸ್ಥೆಯಲ್ಲಿ ನಾವು ಇಂತಹ ಒಂದು ಹೇಳಿಕೆಯನ್ನು ಕೊಟ್ಟಾಗ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತಾನು ಸಹ ಅವರಿಗೆ ಒಂದು ಮಾಹಿತಿ ಇಲ್ಲ ಅಂದ್ರೆ ನಿಜವಾಗ್ಲೂ ಸಹ ಈ ಒಂದು ವಿಷಯದ ಬಗ್ಗೆ ನಮಗೆ
ಹೌದು, ಬೇಸರ ಹೋಗತಕ್ಕ ಸಂಗತಿನ ಇಂಥ ವಿಷಯ ಇದ್ದಾಗ. ಯಾಕಂತಂದ್ರೆ ಧರ್ಮದೇಟು ಅಂತ ಪದ ಎಲ್ಲಿ ಬಳಕೆ ಮಾಡ್ತಾರ ಅನ್ನತಕ್ಕಂಥ ಒಂದು ಸಾಮಾನ್ಯ ಜ್ಞಾನ ಇರ್ಲಿಲ್ಲ ಅವ್ರಿಗೆ ಅಂತ ಅನ್ಸುತ್ತೆ ಕೆಲವು ಸಂದರ್ಭದಲ್ಲಿ. ಯಾಕಂತಂದ್ರೆ ಧರ್ಮದೇಟು ಹೊಡೆಯುವುದು ಅಂತಂತಂದ್ರೆ ಕಳ್ಳತನ ಮಾಡಿರ್ಬೇಕು ಅಥವಾ ಅಲ್ಲಿ ಏನೋ ಕಿಡಿಗೇಡಿ ಕೆಲಸ ಮಾಡಿರ್ಬೇಕು ಹೊರತು ಅಲ್ಲಿ ಧರ್ಮದೇಟು ಹೊಡೆಯಕ್ ಗ್ರಾಮಸ್ಥರು ಎಲ್ಲರೂ ಬಂದಿಲ್ಲ.
ಒಂದು ರೀತಿಯಲ್ಲಿ ಅಕ್ಷಮ್ಯ ಅಪರಾಧ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ದಿವಸ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿರುವಂತದ್ದು ನಿಜವಾಗ್ಲೂ ಸಹ ಇದೊಂದು ರೀತಿಯ ಕಾನೂನಿನ ದುರ್ಬಳಕೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಂತ ಗೂಂಡಾಗಳಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಸಮಾಜದಲ್ಲಿ ಇಂಥ ಒಂದು ಸಂವಿಧಾನ ವ್ಯವಸ್ಥೆ ಇದ್ದು ಇಷ್ಟರ ಮಟ್ಟದಲ್ಲಿ ಒಂದು ರೀತಿಯ ಒಂದು ಜನಗಳ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಸಹ ಒಂದು ಧರ್ಮಸ್ಥಳದಲ್ಲಿ ಒಂದು ಭಯದ ವಾತಾವರಣನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು.